ಅಂದರೆ ಬಹುಶಃ ಭಾರತ ದೇಶದಾಗ ಇನ್ನೊ ಪಪ್ಪು ಇದ್ದಂಗೆ ಆತ್ನಾಂಗಾರೆ ಬಹುಶಃ ರಾಹುಲ್ ಗಾಂಧಿ ಕರ್ನಾಟಕ ಒಬ್ಬ ರಾಹುಲ್ ಗಾಂಧಿ ಇದ್ದಂಗೆ ಆತು ಅದು ಹೇಳ್ಕೊತ ಹೇಳ್ಕೊತೋಗ್ತಿದ್ದಿ ಮತ್ತೆ ಇವರು ಮೋಸದಿಂದ ಗೆದ್ದನತ್ತಂದ್ರೆ ಕುಣ್ಯಾಕೆ ಬರ್ಲಿಕ್ಕೆ ಅಂಗಡಿ ಡೊಂಕ ಇತ್ತ ಯಾವ ಹೂ ಅಂತಾನೆ ಕುಣ್ಯಾಕೆ ಬರ್ಲಿಕ್ಕೆ ಡೊಂಕ ಅಂಕೈತಾರೆ ಯಾವ ಹೂ ಅಂತ ಮತ್ತದ ಮುಂದೆ ಇಲೆಕ್ಷನ್ ಒಳಗೆ ಬರ್ತಾನೆ ನೋಡೋಣ ಒಂದು ಕೈ ಬಿಡಿದ್ರು ಸೈಡ್ಲೆ ನಾವು ಹುಕ್ಕೇರಿ ತಾಲೂಕಾಗಿ ಹೊರಗೆ ಹಾಕೋತಕ್ಕ ಬಿಡಿದ್ರು ಬೆಕ್ಕಾದವ್ರಿ ಈಗ ಮಾನ್ಯ ನಮ್ಮ ಇಂಜಿನಿಯರ್ ಕರೆಸಿ ಬೇದ್ದಾತಾವ ಯಾವ ಮಂತ್ರಿ ಮಂತ್ರಿ ಇದ್ದಾವ್ ಸರ್ಕಾರಕ್ಕೆ ಸರ್ಕಾರದ ಬಗ್ಗೆ ಮಾತಾಡ್ಕೋಬೇಕು ಅಲ್ಲಿ ಅಲ್ಲಿ ಏನು ಕೆ ಡಿ ಪಿ ಮೀಟಿಂಗ್ ಆಗಿ ಕರೆದಲ್ಲಿ ಮೋಸ ಆಗೈತಿ ಮುಂದೆ ಏನು ಮುಂದೇನು ಗಂಡಸಿದ್ರೆ ನನ್ನ ಮುಂದೆ ಮಾತಾಳು ನನ್ನ ಮುಂದೆ ಮಾತಾಡತಳು ಎಲ್ಲಿ ಮೋಸ ಆಗೈತಿ ಏನಾಗೈತಿ ಹೇಳ್ತಾನೆ ಅವ್ನು ಮೋಸ ಮಾಡಿದ್ರು ನಾವು ಮೋಸ ಮಾಡಿದೆವು ಕುಣ್ಯಾಕೆ ಹಂಗೆ ಹಂಗ್ ಡಂಕ ಏನು ನೇನು ಮಾಡೋಕ್ಕಾಗಂಗಿಲ್ಲ ಆದರೂ ಕಡಿಕೂ ಕಡಿಕೂ ತನ್ನ ನಿಜ ನಿಜ ಬಣ್ಣ ತೋರ್ಸನು ರಾಹುಲ್ ಗಾಂಧಿ ಬೆಳಗಾವ ಕರ್ನಾಟಕ ರಾಜ್ಯದಾಗ ಒಬ್ಬ ರಾಹುಲ್ ಗಾಂಧಿ ಇದಾರಪ್ಪ ರಾಹುಲ್ ಗಾಂಧಿ ಅದಾನಂತ ಅವತ್ತು ಮೋಸ ಆತ ಹೆಂಗೆ ಗಜಮಂತ ಮಾಡಿದ್ರು ಮೋಸ ಹಾತಾರೆ ಹಾಂ ಅವ್ನು ರಾಹುಲ್ ಗಾಂಧಿನ ಹಂಗೆ ಅಂತಾನಲ್ಲ ನಾವು ಅವೇನೋ ಅಂತ ನೋಡು ಯಾರು ಹೋಟ್ ಚೂರಿನೂ ಏನೋ ಅಂತ ನಾವು ಹಾಂ ಇ ವಿ ಎಮ್ದು ಹಾಂ ಇ ವಿ ಎಮ್ ಏನ ಇ ವಿ ಎಮ್ದಾಗ ಅವ್ರಿಗೆದ್ರೂ ಜನರ ಪ್ರೀತಿಯಿಂದ ಗೆದ್ದು ಹತ್ತಾರು ಮತ್ತು ಸೋತ್ರರು ಅದು ಹೋಟ್ ಚೂರಿ ಮೋಸ ಮಾಡಿದಾನಂತಾರ ಮತ್ತಿದು ಅದ್ರದ್ದು ಇನ್ನೊಂದು ಬೇರಿದೆ